Kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳು ಈ ಕುರಿತು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಮಡಿಕೇರಿಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದ ಕ್ಷೇತ್ರ ಅಧೀಕ್ಷಕರು ಹಾಗೂ ಕೀಟಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ HC Lata ಅವರೊಂದಿಗೆ ಸಂದರ್ಶನ.
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳನ್ನು ಬಾಧಿಸುವಂಥ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಶ್ವವಿದ್ಯಾಲಯದ ಮಡಿಕೇರಿಯಲ್ಲಿರುವಂತಹ ಕೃಷಿ ಮತ್ತು ತೋಟಗಾರಿಕಾ ಸಂಶೋಧನಾ ಕೇಂದ್ರದ ಕ್ಷೇತ್ರ ಅಧೀಕ್ಷಕರು ಹಾಗೂ ಕೀಟಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ HC Latha ಅವರು. ನಮಸ್ಕಾರ ಡಾಕ್ಟರ್ ಲತಾ ಅವರೇ.
ನಮಸ್ಕಾರ ಸರ್.
ಪ್ರಾರಂಭದಲ್ಲಿ ಕರಿಮೆಣಸನ್ನು ಬಾಧಿಸುವಂಥ ಮುಖ್ಯವಾದ ಕೀಟಪೀಡೆಗಳು ಯಾವ್ಯಾವು ಅಂತೀರಿ?
ಈ ಕರಿಮೆಣಸು ಇದು ಒಂದು ಕಮರ್ಷಿಯಲ್ ಕ್ರಾಪ್ ಆಗಿದೆ, ವಾಣಿಜ್ಯ ಸಾಂಬಾರು ಪದಾರ್ಥಗಳಾಗಿದೆ.
ವಾಣಿಜ್ಯ ಬೆಳೆ ಮತ್ತು ಸಾಂಬಾರ ಬೆಳೆ, ಹ್ಮ್
ಇದನ್ನು ಬೆಳೆಯೋದರಿಂದ ರೈತರು ಹೆಚ್ಚಿನ ಇಳುವರಿ ಹಾಗೂ ಆದಾಯವನ್ನು ಕೂಡ ಗಳಿಸಬಹುದು.
ಹ್ಮ್
ಇದರಲ್ಲಿ ಬಹುಮುಖ್ಯವಾಗಿ ಬರುವ ಪ್ರಮುಖ ಕೀಟಗಳು ಯಾವುವೆಂದರೆ ಪೊಳ್ಳು ದುಂಬಿ, ಇದನ್ನು ಚಿಕ್ಕಟ ದುಂಬಿ ಅಂತಲೂ ಕರೀತಾರೆ, ಮತ್ತು ಥ್ರಿಪ್ಸ್ ನುಸಿ, ಹಿಟ್ಟು ತಿಗಣೆ ಹಾಗೂ ಕಾಂಡ ಕೊರೆಯುವ ಹುಳುಗಳು.
ಹ್ಮ್ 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 ಹ್ಮ್
ಈ ನಾಲ್ಕು ಇದಕ್ಕೆ ಬರುವಂತಹ ಬಹುಮುಖ್ಯ ಕೀಟಗಳು.
ಹ್ಮ್ ಈಗ ತಾವು ಪೊಳ್ಳು ದುಂಬಿ ಅಂತ ಹೇಳಿದ್ರಿ. ಈ ಪೊಳ್ಳು ದುಂಬಿ ಯಾವ ಹಂತದಲ್ಲಿ ಬರುತ್ತೆ ಮತ್ತು ಇದರ ಹಾನಿಯ ಲಕ್ಷಣಗಳು ಹೇಗಿರ್ತವೆ ಅಂತೀರಿ?
ಈ ಪೊಳ್ಳು ದುಂಬಿ ಸೆಪ್ಟೆಂಬರ್ ಟೈಮಲ್ಲಿ ಬೆಳೆಗೆ ಬರುತ್ತೆ.
ಹ್ಮ್
ಇದರಲ್ಲಿ ಏನಾಗುತ್ತೆ ಅಂದರೆ ಈ ಮರಿ ಹುಳುಗಳು ಪೊಳ್ಳು ದುಂಬಿಯನ್ನು ಲಾಂಗಿಟಾರ್ಸಸ್ ನಿಗ್ರಿಪೆನಿಸ್ ಅಂತ ಹೇಳಿ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಈ ಪೊಳ್ಳು ದುಂಬಿಗಳು ಏನು ಮಾಡ್ತಾವ ಅಂದರೆ ಹೂವುಗಳು ಇರುತ್ತಲ್ಲ, ಮೊಗ್ಗುಗಳು, ಅದ್ರ ಮೇಲೆ ಮೊಟ್ಟೆಗಳನ್ನು ಇಡ್ತಾವ, ಅಥವಾ ಗೊಂಚಲು ಇರುತ್ತಲ್ಲ, ಗೊಂಚಲು ಮೇಲೆ ಮೊಟ್ಟೆಗಳನ್ನು ಇಡ್ತಾವ.
ಹ್ಮ್ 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 ಹ್ಮ್
ಅದನ್ನು ಮರಿ ಹುಳುಗಳು ಫಸ್ಟು ಹೂವನ್ನು ತಿಂದು ಅದು ಕಪ್ಪು ಆಗಿ ಒಣಗೋಗುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಗಿಡದ ತುದಿಯನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇವನ್ ಶೂಟು ಎಲೆಗಳನ್ನು ಕೂಡ ತಿಂತಾ ಇರುತ್ತೆ.
ಹ್ಮ್
ಅದನ್ನು ತಿಂದು ಅಲ್ಲೇನಾಗುತ್ತೆ, ಅದು ಕೂಡ ಕಪ್ಪಾಗಿ ಒಣಗಕ್ಕೆ, ಎಲೆ ತುದಿಗಳು ಟೆಂಡರ್ ಶೂಟ್ ಅಂತ ಏನು ಹೇಳ್ತೀವಿ ಅದನ್ನು ತಿನ್ನೋದ್ರಿಂದ ಅದು ಕಪ್ಪಾಗಿ ಒಣಗೋಗುತ್ತೆ.
ಹಾಂ ಹ್ಮ್
ಅದು ಕೊಳೆಯೋದಕ್ಕೂ ಕೂಡ ಶುರುವಾಗುತ್ತೆ.
ಹ್ಮ್
ಅಲ್ಲಿಂದ ಒಂದು ಇದು ಕಾಯನ್ನು ಕೂಡ ತಿನ್ನುತ್ತೆ.
ಓಹೋ ಹ್ಮ್ ಹ್ಮ್ ಹ್ಮ್
ಗೊಂಚಲು ಏನಿದೆ ಗೊಂಚಲನ್ನು ತಿಂದು ಅದು ಕಪ್ಪಾಗಿ ಪರಿಣಮಿಸುತ್ತೆ. ಅದರ ನಂತರ ಕಾಳು ಇರುತ್ತೆ, ಕಾಳನ್ನು ತಿಂದು ಅದ್ರ ಒಳಗೆ ಎಲ್ಲ ಟೊಳ್ಳನ್ನು ನೋಡ್ತೀವಿ.
ಹ್ಮ್ ಹ್ಮ್
ಫಸ್ಟು ಅದು ಕಪ್ಪು ಕಲರ್ ಆಗಿ ಪರಿವರ್ತನೆಗೊಂಡು ಅದರೊಳಗೆ ನಾವು ಟೊಳ್ಳು ಹೀಗೆ ಪ್ರೆಸ್ ಮಾಡಿದಾಗ ಅದು ಟೊಳ್ಳಾಗಿ ಪರಿಣಮಿಸುತ್ತದೆ.
ಹಾಂ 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 ಹ್ಮ್ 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 ಅಂದರೆ ಅದನ್ನು ಒತ್ತಿದಾಗ ಅದು ಹೊರಗಡೆ ಕಾಳಿದ್ರೆ ಗಟ್ಟಿಯಾಗಿರಬೇಕು, ಆದರೆ ಇದು ಹಿಂಗೆ
ಇಲ್ಲ ಅಂದರೆ ಅದು ಒಳಗಿದ್ದೆಲ್ಲ ತಿಂದಿರೋದ್ರಿಂದ ಹಿಂಗೆ ಮುಟ್ಟಿದ ತಕ್ಷಣ ಅದು ಪುಡಿ ಪುಡಿ ಆಗುತ್ತೆ.
ಪುಡಿ ಪುಡಿ ಆಗ್ಬಿಡುತ್ತೆ ಹಿಂಗಂದಾಗ. ಅಂದರೆ ಹೆಸರು ಹೇಳೋ ರೀತಿಯಲ್ಲಿ
ಅದರಿಂದನೇ ಅದನ್ನು ಪೊಳ್ಳು ದುಂಬಿ ಅಂತ ಕರೀತಾರೆ.
ಅಂದರೆ ಕಾಳುಗಳನ್ನ ತಿಂದು ಬೀಜಗಳನ್ನೇ ಒಂದು ರೀತಿ ಟೊಳ್ಳು ಮಾಡಿಬಿಡುತ್ತೆ ಅದು.
ಟೊಳ್ಳು ಮಾಡುತ್ತೆ.
ಹಾಂ
ಅದರಿಂದ ಏನಾಗುತ್ತೆ, ಮತ್ತೆ ಅದು ಹೊರಗಡೆ ಬಂದಾಗ ಕಾಳಿನ ಮೇಲೆ ಒಂದು ಸಣ್ಣ ರಂಧ್ರ ಕೂಡ ಕಾಣಿಸಿಕೊಳ್ಳುತ್ತದೆ.
ಹ್ಞೂ ಹ್ಞೂ ಅಂದರೆ ಹೊರಗಡೆ ಬಂದಿರುತ್ತೆ ಅದು ಕೊರೆದು.
ಆಗ ಹುಳು ಹೊರಗೆ ಬಂದಿದೆ ಅಂತ ಹೇಳಿ ಈ ರೀತಿ ಇದು ತುಂಬಾ ಹಾನಿಯನ್ನು ಪೆಪ್ಪರಲ್ಲಿ ಇದು ಒಂದು ಪ್ರಮುಖ ಕೀಟ ಅಂತ ಹೇಳಿ ನಾವು ಕರಿಬೋದು.
ಹ್ಞೂ ಹ್ಞೂ ಅಂದರೆ ಇದು ದುಂಬಿ ಜಾತಿಗೆ ಸೇರಿದ್ದ?
ಇದು ದುಂಬಿ ಜಾತಿಗೆ ಸೇರಿದ್ದು, ಲಾಂಗಿಟಾರ್ಸಸ್ ನಿಗ್ರಿಪೆನ್ನಿಸ್ ಅಂತ ಹೇಳಿ.
ಹ್ಞೂ
ಇದು ಕೋಲಿಯೋಪ್ಟರಾ ಅಂತ ಹೇಳಿ ಆ ಆರ್ಡರಿಗೆ ಇದು ಬರುತ್ತೆ.
ಓಹೋ ಹೋ ಹ್ಞೂ ಅಂದರೆ ಈ ಕರಿಮೆಣಸಿನ ಕಾಳು ನೋಡಿದರೆ ಬಹಳ ಏನು ದಪ್ಪ ಇರಲ್ಲ, ಈ ಕೀಟನೂ ಕೂಡ ಬಹಳ
ಸಣ್ಣ ಸಣ್ಣದಾಗೆ ಇರುತ್ತೆ, ಕಪ್ಪು ಕಲರೇ ಇರುತ್ತೆ ಇದನ್ನು. ಅದ್ರ ಒಳಗೆ ಮರಿ ಏನಿರುತ್ತೆ ಆ ಗ್ರಬ್ ಅನ್ನೋದು ಇದಕ್ಕೆ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ. ಮೊಟ್ಟೆಗಳನ್ನೆಲ್ಲ ಮೊಗ್ಗೇನಿರುತ್ತೆ ಅದ್ರ ಮೇಲೆ ಇಡುತ್ತೆ, ಮತ್ತೆ ಕಾಳು ಗೊಂಚಲುಗಳ ಮೇಲೆ ಕೂಡ ಇಡುತ್ತೆ. ಅದರಿಂದ ಮತ್ತೆ ಎಮರ್ಜ್ ಆಗಿ ಅದ್ರ ಒಳಗೆ ಹೋಗಿ ಎಲ್ಲ ತಿಂದು ಅದರದ್ದು ಖಾಲಿ ಮಾಡುತ್ತೆ.
ಅಂದ್ರೆ ಇದು ಮೊಗ್ಗು, ಹೂವು, ಎಳೆ.
ಮತ್ತೆ ಇದು ಎಲೆಗಳ ಮೇಲೆ ರಂಧ್ರಗಳು ಕೂಡ ನೋಡ್ಬೋದು. ಇದು ಎಲೆಗಳನ್ನು ತಿನ್ನೋದ್ರಿಂದ ರಂಧ್ರಗಳು ರೌಂಡ್ ರೌಂಡ್ ಏನಿರಲ್ಲ, ಇರ್ರೆಗ್ಯುಲರ್ ಆಗಿರುತ್ತೆ ಎಲೆಗಳ ಮೇಲೆ.
ಅಡ್ಡದಿಡ್ಡಿ ಇರುತ್ತೆ.
ಇದು ಅಡಲ್ಟ್ ಪ್ರೌಢ ಏನಿರುತ್ತೆ ಅದು ತಿಂದು ಡ್ಯಾಮೇಜ್ ಮಾಡುತ್ತೆ. ಅಲ್ಲೆಲ್ಲ ಡ್ಯಾಮೇಜ್ ಏನ್ ಮಾಡ್ತಾವ ಈ ಮರಿ ಹುಳುಗಳು, ಅವು ಡ್ಯಾಮೇಜ್ ಮಾಡ್ತವೆ.
ಓ, ಮರಿ ಹುಳುಗಳು ಮತ್ತು ಪ್ರೌಢ ದುಂಬಿಗಳು
ದುಂಬಿಗಳು ಎರಡನ್ನೂ ಡ್ಯಾಮೇಜ್ ಮಾಡುತ್ತೆ. ಎಲೆಗಳನ್ನು ತಿನ್ನುತ್ತಾವ, ಎಳೆದಾದ ರೆಂಬೆಗಳು ತಿನ್ನುತ್ತಾವ, ಕುಡಿಗಳು, ಕಾಳಿನ ಗೊಂಚಲುಗಳು, ಹೂಗಳು ಎಲ್ಲನೂ ತಿಂದು ಇದು ಹಾಳು ಮಾಡುತ್ತೆ. ಫಸ್ಟು ಹಳದಿಗೆ ಇದಾಗುತ್ತೆ ತಿಂದಾಗ, ಆಮೇಲೆ ಲೇಟರಾಗಿ ಕಪ್ಪಾಗಿ ಕನ್ವರ್ಟ್ ಆಗುತ್ತೆ.
ಅಂದರೆ ಇವು ಕೋಶಾವಸ್ಥೆಯನ್ನು ಎಲ್ಲಿ ಹೊಂದುತ್ತವೆ?
ಕೋಶಾವಸ್ಥೆನ ಅದ್ರ ಒಳಗೇನೆ, ಕಾಳೇನಿದೆ ಅದ್ರ ಒಳಗೇನೆ ಇದಾಗುತ್ತೆ ಅದು.
ಓಹ್! ಅದು ಹಾಂ. ಮತ್ತೆ ಅವು ಕೆಳಗಡೆ ಬಿದ್ದರೆ ಮತ್ತೆ ಅವು ಅಭಿವೃದ್ಧಿ ಆಗ್ತವೆ.
ಹಾಂ, ಮತ್ತೆ ಅದರದ್ದು ಲೈಫ್ ಸೈಕಲ್ನ ಮಲ್ಟಿಪ್ಲೈ ಮಾಡ್ಕೊತ ಹೋಗ್ತವೆ.
ಅಂದರೆ ಮೊಗ್ಗಿನ ಮೇಲೆ ಇವು ಮೊಟ್ಟೆ ಇಡುವಂಥದ್ದು.
ಹಾಂ, ಮೊಗ್ಗಿನ ಮೇಲೆ ಇಡುತ್ತೆ, ಮತ್ತು ಆ ಬಂಚ್ ಸ್ಪೈಕ್ ಗೊಂಚೆಲ್ಲ ಅದ್ರ ಮೇಲೂ ಇಡುತ್ತೆ, ಆ ಕಾಳುಗಳ ಮೇಲೂ ಇಡುತ್ತೆ.
ಹ್ಮ್. ತು. ಹಾಂ, ಹಾಂ. ಹ್ಮ್. ಹಾಂ. ಅಂದರೆ ಈ ಪೊಳ್ಳುದುಂಬಿಯ ನಿರ್ವಹಣೆಯನ್ನು ಹೇಗೆ ಮಾಡ್ಕೋಬೋದು ಅಂತೀರಿ?
ಈ ಪೊಳ್ಳು ದುಂಬಿ ಹೇಗೆ ಮಾಡ್ಬೋದು ಅಂದರೆ, ಇದು ನೆರಳು ಏನಿರುತ್ತೆ ನೆರಳನ್ನು ನಿಯಂತ್ರಣ ಮಾಡ್ಕೋಬೇಕು.
ಹ್ಮ್. ಹ್ಮ್.
ಜಾಸ್ತಿ ನೆರಳು ಇರಬಾರ್ದು, ನೆರಳನ್ನು ಒಂದು ಮೇಂಟೈನ್ ಮಾಡಬೇಕು.
ಹ್ಮ್. ಅಂದರೆ ಅತಿ ಬಿಸಿಲೂ ಇರಬಾರ್ದು, ಅತಿ ನೆರಳುನೂ ಇರಬಾರ್ದು. ಹ್ಮ್.
ಮತ್ತು ಮಣ್ಣೇನಿರುತ್ತೆ ಅದನ್ನು ಸ್ವಲ್ಪ ಎಲ್ಲ ಡಿಸ್ಟರ್ಬ್ ಮಾಡ್ತಾ ಇರಬೇಕು.
ಹ್ಮ್. ಅಂದರೆ ಸಡ್ಲ ಮಾಡಬೇಕು.
ಅದರಿಂದ ಮಾಯಿಶ್ಚರ್ ಎಲ್ಲ ಒಂದು ಸ್ವಲ್ಪ ಕಡಿಮೆ ಆಗೋದಕ್ಕೆ ಮತ್ತು ಇದ್ರದ್ದು ಹುಳಗಳಿಗೂ ಅದು ಪೂರಕವಾಗಿರುತ್ತೆ.
ಹ್ಮ್. ಹಾಂ.
ಅದೊಂದು ಮಾಡ್ಬೋದು,
ಅಂದರೆ ಅಲ್ಲಿ ಹೆಚ್ಚು ತೇವಾಂಶ ಇದ್ದರೆ ಹುಳುಗಳಿಗೂ ಅನುಕೂಲ ಆಗ್ತಾ ಇರುತ್ತೆ.
ಅನುಕೂಲ ಆಗ್ತಾ ಹೋಗುತ್ತೆ.
ಹಾಂ.
ಈಗ ನೀಮಾ ಗೋಲ್ಡ್ ಅಂತ ಹೇಳಿ ಅದೊಂದು ದ್ರಾವಣ ಇದೆ, ಅದು ಶೇಕಡ 0.6 ಅಷ್ಟು ನಾವು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ನಲ್ಲಿ ಇದನ್ನು ಕೊಡಬೇಕು.
ಹಾಂ. ಬೇವಿನ ಮೂಲದ ಕೀಟನಾಶಕ. ಹಾಂ. ಹಾಂ. ಹ್ಮ್. ಹ್ಮ್.
ಯೂಶ್ವಲಿ ಇದೇನಾಗುತ್ತೆ, ಪ್ರೌಢಕೀಟಗಳು ಹೂ ಗೊಂಚಲುಗಳು ಅಥವಾ ಎಲೆಗಳ ಕೆಳಭಾಗದಲ್ಲಿ ಕಾಣಿಸ್ಕೊಳ್ತಾರೆ ಜಾಸ್ತಿ.
ಹ್ಮ್. ಹ್ಮ್.
ಅದೆಲ್ಲಾನು ಒದ್ದೆ ಆಗೋ ರೀತಿ ನಾವು ಸಿಂಪರಣೆಯನ್ನು ಕೂಡ ಕೊಡಬೇಕಾಗುತ್ತದೆ.
ಮಾಡಬೇಕಾ? ಹ್ಮ್.
ಇದರಲ್ಲಿ ಕೆಮಿಕಲ್ ಏನು ಯೂಸ್ ಮಾಡ್ಬೋದು ಅಂದರೆ ಕ್ವಿನೋಲೋಫಾಸ್ನ 2 ml use ಮಾಡ್ಕೋಬೇಕು ಪರ್ ಲೀಟರಿಗೆ.
ಹ್ಮ್. ಹ್ಮ್. 1 ಲೀಟರ್ ನೀರು. ಹ್ಮ್.
ಮತ್ತು ಥಯೋಮೆಥೈಟು ಅದು 1.7 ಮಿಲಿಲೀಟ್ರ್ ಪರ್ ಲೀಟರಿಗೇನೆ ಅದನ್ನು, ಮಿಥೈಲ್ ಪ್ಯಾರಥೇನ್, ಈ ಥರ ಬೇರೆ ಬೇರೆ ಕೆಮಿಕಲ್ನ ಬೆರೆಸಿ ನೀರಿನೊಳಗೆ ಆ ಬಳ್ಳಿಗಳಿಗೆ ಎಲೆಗಳೆಲ್ಲ ತೋಯೋ ಥರ ನೆನೆಸೋ ಥರ ಸ್ಪ್ರೇ ಮಾಡಬೇಕಾಗುತ್ತೆ.
ಹ್ಮ್. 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 ಸಿಂಪಡಣೆ ಮಾಡುವ. ಹ್ಮ್. ಇದು ಮುಖ್ಯವಾಗಿ ಪೊಳುದುಂಬಿ ಒಂದು ಹಾನಿ.
ಹಾಂ, ಪೊಳ್ಳು ದುಂಬಿ ಇದರಿಂದ ಹಾನಿ ಜಾಸ್ತಿನೇ ಇರುತ್ತೆ.
ಹ್ಮ್.
ಅದಕ್ಕೆ ಇದಕ್ಕೆ ನಾವು ಮೆಷರ್ಮೆಂಟು ಬೇಗನೆ ತಗೋಬೇಕಾಗುತ್ತೆ.
ಹ್ಮ್. ಮತ್ತೊಂದು ತಾವು ತಿಳಿಸಿದ್ದು ಕರಿಮೆಣಸಿಗೆ ಬರುವಂಥದ್ದು ಕಾಂಡ ಕೊರೆಯುವಂಥ ಹುಳು. ಇದು ಹೇಗೆ ಹಾನಿ ಮಾಡುತ್ತೆ ಈ ಕರಿಮೆಣಸಿನ ಬೆಳೆಗೆ?
ಇದು ಕಾಂಡ ಕೊರೆಯುವ ಹುಳು ಅಂತ ಹೇಳಿ ಬಂದರೆ ಟಾಪ್ ಶೂಟ್ ಬೋರರ್ ಅಂತ ಹೇಳಿ ಕರೀತಾರ, ಲೆಸ್ಪರೀಸಿಯಾ ಎಮಿಡಾಕ್ಸಾ ಅಂತ ಹೇಳಿ.
ಹ್ಮ್. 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 ಹ್ಮ್.
ಇದು ಕೂಡ ಪತಂಗ ಜಾತಿಗೆ ಸೇರಿರೋದು Top shoot borer.
ಹ್ಮ್. ಹ್ಮ್.
ಇಲ್ಲೇನು ಮಾಡುತ್ತೆ ಅಂದರೆ ಇದ್ರದ್ದು ಮರಿ ಏನಿರುತ್ತೆ, ಮರಿ ಹುಳುಗಳು ರೆಂಬೆಗಳೇನಿರುತ್ತೆ, ಶೂಟ್, ಟೆಂಡರ್ ಶೂಟ್ಸ್ ಅಂತ ಏನು ಹೇಳ್ತೀವಿ, ಅದನ್ನ ಕೊರ್ಕೊಂಡು ಒಳಗಡೆದು ಪಾರ್ಟ್ಸ್ ಎಲ್ಲ ತಿನ್ಕೊಂಡು ಹೋಗುತ್ತೆ.
ಹ್ಮ್.
ಈ ಕಾಂಡ ಕೊರೆಯುವ ಹುಳುಗಳು ಯಾವೇ ಬಂದ್ರೂ ಅದೇನು ಮಾಡ್ತವೆ ಅಂದರೆ ಆ ಸೆಂಟರ್ ಶೂಟ್ನ ಸುಳಿ ಭಾಗವನ್ನು ತಿನ್ಕೊಳ್ತಾ ಹೋಗಿ ಅದೇನಾಗುತ್ತೆ, ಫಸ್ಟ್ ಕಪ್ಪಾಗಿ ಕನ್ವರ್ಟ್ ಆಗಿ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಅದು ಮತ್ತೆ ರಾಟಿಂಗ್ ಕೂಡ, ಕೊಳೆಯೋದಕ್ಕೂ ಕೂಡ ಸ್ಟಾರ್ಟ್ ಆಗುತ್ತೆ.
ಓಹೋ!
ನಾವು ಅದೇನೇ ಇದ್ರೂ ಅವನ್ನ ತೆಗೆದ್ರೆ ಅವು ಈಸಿಯಾಗಿ ಬರ್ತಾವೆ.
ಹ್ಮ್. ಓಹೋಹೋ! ಹ್ಮ್.
ಅದು ಒಂದು ಯಾವುದೇ ಕಾಂಡ ಕೊರೆ ಇರೋದ್ರಿಂದ ಡೆಡ್ ಹಾರ್ಟ್ ಅನ್ನೋದೊಂದು ಇದರಲ್ಲಿ ಸಿಂಪ್ಟಮ್ಸ್ಗಳು ಕಾಣಿಸ್ತವೆ.
ಹ್ಮ್.
ಈ ರೀತಿ ಇದು ಹಾನಿಯನ್ನು ಉಂಟು ಮಾಡುತ್ತೆ.
ಹ್ಮ್. ಅಂದರೆ ಇದು ಪತಂಗ ಜಾತಿಗೆ ಸೇರಿದಂತನೇ ಹುಳನ?
ಹಾಂ,
ಹಾಂ, ಹಾಂ, ಹಾಂ. ಅಂದರೆ ಈ ಮರಿಗಳು ಮುಖ್ಯವಾಗಿ ಹಾನಿ ಮಾಡುವಂಥದ್ದು.
ಇದು ಆ್ಯಕ್ಚುಲಿ ಜುಲೈಯಿಂದ ಅಕ್ಟೋಬರಲ್ಲಿ ಆ ಟೈಮಲ್ಲಿ ಇದು ಗ್ರೋತ್ ಎಲ್ಲ ಜಾಸ್ತಿ ಇರುತ್ತೆ.
ಹ್ಮ್. ಹ್ಮ್.
ಸಕ್ಯುಲೆಂಟ್ ಶೂಟ್ಸ್ ಎಲ್ಲ ಜಾಸ್ತಿ ಬರೋದ್ರಿಂದ ಅವೆಲ್ಲ ಟೆಂಡರ್ ಶೂಟ್ ಇರುತ್ತೆ.
ಹಾಂ. ಹ್ಮ್. ಹ್ಮ್.
ಹಸಿ ಹಸಿ ಶೂಟ್ ಇದ್ದಾಗ ಅದು ಫೇವರೇಬಲ್ ಕಂಡೀಷನ್ ಇರೋದ್ರಿಂದ ಅವಾಗ ಜಾಸ್ತಿ ಡ್ಯಾಮೇಜ್ ಮಾಡುತ್ತೆ.
ಹ್ಮ್. ಹ್ಮ್. ಅಂದರೆ ಈ ಕಾಂಡ ಕೊರೆಯುವ ಹುಳುವಿನ ನಿಯಂತ್ರಣ ಹೇಗೆ ಮಾಡ್ಬೋದು ಅಂತೀರಿ?
ಈ ಕಾಂಡ ಕೊರೆಯುವ ಹುಳು ಇದು ಜಾಸ್ತಿ ಕೆಮಿಕಲ್ನೇ ಮೆಜರ್ ಮಾಡೋದು. ಇದು ನೆರಳಂತೂ ಅದನ್ನು ನಾವು ಮೇಂಟೈನ್ ಮಾಡ್ತಾನೆ ಇರಬೇಕಾಗುತ್ತೆ ಎಲ್ಲೋದ್ರೂ.
ಹ್ಮ್.
ಮತ್ತು ಇವು ಡ್ಯಾಮೇಜ್ ಆಗಿರೋ ಇವನ್ನೆಲ್ಲ ಕಿತ್ತು ಶೂಟ್ಗಳನ್ನೆಲ್ಲ ಅದನ್ನು ಡಿಸ್ಟ್ರಕ್ಷನ್ ಮಾಡಬೇಕಾಗುತ್ತೆ.
ಹ್ಮ್.
ಅದ್ರ ಜೊತೆಗೆ ಈ ಕೆಮಿಕಲ್ ಏನಿದೆ ಅದನ್ನು ಕ್ವಿನೋಲೋಫಾಸ್ ಅಂತ ಒಂದು ಬರುತ್ತೆ, ಅದನ್ನು 2 ml per litre.
ಹ್ಮ್. ಹ್ಮ್.
ಈ ದ್ರಾವಣವನ್ನು ನಾವು ಪ್ರತಿ ತಿಂಗಳು ಜುಲೈಯಿಂದ ಅಕ್ಟೋಬರಲ್ಲಿ ಬೆಳೆಯುವ ಆ ಟೈಮಲ್ಲಿ, ಜುಲೈಯಿಂದ ಅಕ್ಟೋಬರ್ ಯಾವಾಗ ಬರುತ್ತೆ ಆವಾಗ ಸ್ಪ್ರೇ ಮಾಡಿದ್ರೆ ಇದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಮ್. ಅಂದರೆ 1 ಲೀಟ್ರ್ ನೀರಿಗೆ 2 ಮಿಲಿ ಲೀಟ್ರು.
2 ml ಹಾಕಬೇಕಾಗುತ್ತೆ.
ಹ್ಮ್.
ಮತ್ತು ಡೈಮಿಥೋಯೇಟ್ ಅದೊಂದು 1.7 ml 1 ಲೀಟರ್ ನೀರಿಗೆ ಹಾಕಿ ಇದನ್ನು ಕಂಟ್ರೋಲ್ ಮಾಡ್ಬೋದು.
ಹಾಂ. 1 litre ನೀರಿಗೆ. ಹ್ಮ್. ಇದು ಕಾಂಡ ಕೊರೆಯುವಂಥ ಹುಳು. ಇನ್ನು ಈ ಥ್ರಿಪ್ಸ್‌ಗಳು ಅವು ಕೂಡ ಬರ್ತವೆ ಅಂತ ತಾವು ಹೇಳಿದ್ರಿ.
ಹಾಂ.
ಇವು ಹೇಗೆ ಹಾನಿ ಮಾಡ್ತವೆ? ಯಾವಾಗ ಹಾನಿ ಮಾಡ್ತವೆ ಇವು?
ಇವು ಥ್ರಿಪ್ಸ್ ಏನು ಮಾಡ್ತವೆ ಅಂದರೆ ಇದು ಮರಿನೂ ಇರುತ್ತೆ, ಅದು ಅಡಲ್ಟ್ ಇರುತ್ತೆ.
ಹ್ಮ್.
ಪ್ರೌಢಕೀಟ ಎರಡೂ ಡ್ಯಾಮೇಜ್ ಮಾಡುತ್ತೆ.
ಹ್ಮ್.
ಪ್ರೌಢಕೀಟ ಏನೋ ಕಪ್ಪಗಿರುತ್ತೆ, ಇದು ಮರಿ ಏನಿರುತ್ತೆ ಅದು ಒಂದು ಸ್ವಲ್ಪ ಬೆಳ್ಳಗಿರುತ್ತೆ.
ಹ್ಮ್. ಹ್ಮ್.
ಇದೇನು ಮಾಡುತ್ತೆ, ಎಲೆಗಳದ್ದು ಕೆಳಗೆಲ್ಲ ಇರುತ್ತೆ, ಎಲೆ ಭಾಗದಲ್ಲಿ ಅಥವಾ ಶೂಟು ಎಲ್ಲ ಕಡೆ ಇದ್ದು ಅದರಿಂದ ಸಕ್ ಮಾಡ್ಕೊಳ್ಳುತ್ತೆ.
ಹ್ಮ್. ಹ್ಮ್. ಹ್ಮ್.
ಆ ರಸವನ್ನು ಏನಿರುತ್ತೆ ಅದನ್ನು ಹೀರ್ಕೊಳ್ತಾ ಹೋಗುತ್ತೆ.
ಓಹ್!
ಅದು ಹೀರ್ಕೊಳ್ತಾ ಹೋಗೋದ್ರಿಂದ ಎಲೆಗಳೆಲ್ಲ ಏನಾಗುತ್ತೆ, ಕೆಳಮುಖವಾಗಿ ಮುದುರ್ಕೊಳ್ತಾವೆ.
ಹ್ಮ್. ಹ್ಮ್. ಓಹೋ!
ಕೆಳಮುಖವಾಗಿ ಮುದುರ್ಕೊಂಡು ಅದು ವಿಕಾರ ರೂಪವನ್ನು ಮುಟ್ರಾಗಿ ಕಾಣಿಸುತ್ತೆ.
ಹ್ಮ್. ಹ್ಮ್.
ಅದು ಮುಟ್ಕೊಂಡಂಗೆ ಎಲೆ ಅಂಚುಗಳೇ ಅದು ಗಾಲ್ ಥರನೂ ಕೂಡ ಕಾಣಿಸುತ್ತೆ.
ಓಹ್! ಹ್ಮ್, ಹ್ಮ್. ಸಣ್ಣ ಸಣ್ಣ ಒಂದು ರೀತಿ ಗಂಟುಗಳು.
ಹಿಂಗೆ ಮಡಿಸ್ಕೊಳ್ಳೋದ್ರಿಂದ ಅದು ಹಂಗಂಗೆ ಹಂಗಂಗೆ ಗಂಡು ಗಂಡು ಗಂಡ್ಲ ಆದಂಗೆ ಆಗುತ್ತೆ.
ಹ್ಮ್. ಹಾಂ. ಹ್ಮ್.
ಅದಕ್ಕೆ ಇದನ್ನು ಮಾರ್ಜಿನಲ್ ಗಾಲ್ ಥ್ರಿಪ್ಸ್ ಅಂತಲೂ ಕರೀತಾರೆ, ಲಿಯೋಥ್ರಿಪ್ಸ್ ಕಾಮಿಯಾ ಅಂತ ಹೇಳಿ.
ಓಹೋಹೋ! ಹ್ಮ್. ಹ್ಮ್.
ಇದರಿಂದ ಏನಾಗುತ್ತೆ, ಗೊಂಚಲುಗಳು ಏನಿರುತ್ತೆ ಇದ್ರ ಮೇಲೆಲ್ಲ ಎಲೆಗಳೇ ಇಲ್ಲ ಅಂದಾಗ ಗೊಂಚಲುಗಳು ಕೂಡ ಅಂತ ಬೆಳವಣಿಗೆ ಕೂಡ ಆಗೋದಿಲ್ಲ.
ಹ್ಮ್. ಹ್ಮ್.
ಅದೇ ಎಲೆಗಳು ಮುದುರ್ಕೊಂಡು ಅದರಲ್ಲಿ ಗಾಲ್ ಲೈಕ್ ಸ್ಟ್ರಕ್ಚರ್ಗಳನ್ನ ನಾವು ನೋಡ್ಬೋದಾಗಿದೆ ಇದರಲ್ಲಿ.
ಹ್ಮ್.
ಅಂದರೆ ಇದು ಸಾಕಷ್ಟು ಹಾನಿ ಉಂಟು ಮಾಡುತ್ತೆ ಇದು.
ಥ್ರಿಪ್ಸ್ ನುಸಿ, ಪೋಲು ಬಿಟಲ್ ಅದು ತುಂಬ ಜಾಸ್ತಿ ಮಾಡುತ್ತೆ. ಅದನ್ನು ಬಿಟ್ಟರೆ ಇದು ಥ್ರಿಪ್ಸ್ ನುಸಿನೂ ಅದ್ರ ಲೆವೆಲಿಗೆ ಮಾಡುತ್ತೆ.
ಈ ಥ್ರಿಪ್ಸ್ಗಳ ನಿಯಂತ್ರಣವನ್ನು ಹೇಗೆ ಮಾಡೋದು ಅಂತೀರಿ?
ಥ್ರಿಪ್ಸ್ ನಿಯಂತ್ರಣ ಇದು ಸಕ್ಕಿಂಗ್ ಪೆಸ್ಟ್ ಇರೋದ್ರಿಂದ ಯಾವಾಗಲೂ ಅದೇನು ಮಾಡುತ್ತೆ, ಹೀರ್ಕೊಳ್ಳುತ್ತೆ, ರಸಗಳನ್ನ ಹೀರ್ಕೊಳ್ತಾ ಹೋಗುತ್ತೆ. ಅದಕ್ಕೆ ಅಂತಲೇ ಕೆಮಿಕಲ್ ಇರ್ತಾವ ಸಕ್ಕಿಂಗ್ ಪೆಸ್ಟ್ಗಳಿಗೆ ಅಂತಾನೆ.
ಅಂದರೆ ಇದು ಬೆಳವಣಿಗೆ ಹಂತದಲ್ಲೇ ಕಂಡುಬರೋದು ಇದು.
ಲೈಕ್ 0.5 ಅಷ್ಟು ಡಯೋಮಿಥೈಟ್ ಅಂತ ಹೇಳಿ ಆ ದ್ರಾವಣವನ್ನು ನಾವು ಈ ನರ್ಸರಿಲೂ ನಾವು ಇದು ನೋಡ್ತೀವಿ.
ಓ,
ನರ್ಸರಿಗೂ ಹಾಕಬೇಕಾಗುತ್ತೆ, ಇಲ್ಲಿ ಮೇನ್ ಫೀಲ್ಡಿಗೂ ಬಂದಾಗ ಮೇಲ್ ಫೀಲ್ಡಿಗೂ ಹಾಕಬೇಕಾಗುತ್ತೆ.
ಡೈಮಿಥೇಟು.
ಡೈಮಿಥೋಯೇಟ್ ಅಂತ ಹೇಳಿ ಆ ಕೆಮಿಕಲ್ನ ಯೂಸ್ ಮಾಡ್ಬೋದು. ಮತ್ತು ಅದೇ ಡೈಮಿಥೋಯೇಟ್ 1.7 ml ಹಾಗೆ ಹೇಳ್ದಂಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಅದು ಕಾಮನಾಗಿ. ಮತ್ತು ಮೀಥೈಲ್ ಪ್ಯಾರಾಥಿಯಾನೋ ಅದನ್ನು 1 ml per litre use ಮಾಡಿ ಇದನ್ನು ಕಂಟ್ರೋಲ್ ಮಾಡ್ಬೋದು.
ಇನ್ನೊಂದು ತಾವು ಹೇಳಿದ್ದು ಹಿಟ್ಟು ತಿಗಣೆ ಅಂತ, ಬಿಳಿ ಹೊಟ್ಟು ತಿಗಣೆ ಅಂತಲೂ ಕೂಡ ಕರೀತಾರೆ.
ಹ್ಞೂ ಹ್ಞೂ
ಇದು ಹೇಗೆ ಹಾನಿಯನ್ನು ಉಂಟು ಮಾಡುತ್ತೆ ಅಂತೀರಿ?
ಹಿಟ್ಟು ತಿಗಣೆ ಅಂತ ಅಂದರೆ ಇದು ಬಿಳಿ ಹಿಟ್ಟಿನಂತಹ ತಿಗಣೆಗಳು.
ಅಂದರೆ ಈ ಮೀಲಿ ಬಗ್ ಅಂತೀವಲ್ಲ ಅದನ್ನು.
ಮಿಲಿ ಬಗ್ಗು ಬರುತ್ತಲ್ಲ, ಇದು ಮಿಲಿಬಗ್ಗು.
ಹಾಂ.
ಇದನ್ನು ಫೆರೇಸಿಯಾ ವಿರ್ಗೇಟಾ ಅಂತ ಹೇಳಿ ಕರಿತೀವಿ.
ಹ್ಞೂ
ಇದು ಎಲೆಗಳ ಭಾಗದಲ್ಲೂ ಇರುತ್ತದೆ ಮತ್ತು ಎಳೆಯದಾದ ರೆಂಬೆಗಳಲ್ಲೂ ಕೂಡ ಇರುತ್ತೆ. ಇದ್ರದ್ದು ಮೇನ್ ಏನಂದರೆ ಮಿಲಿಬಗ್ಗು ಅದು ಹೀರ್ಕೊಳ್ಳುತ್ತೆ, ರಸನೆಲ್ಲ ಹೀರ್ಕೊಂಡು ಎಲೆಗಳೆಲ್ಲ ಹಳದಿ ಬಣ್ಣಕ್ಕೆ ತಿರುಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಳದಿ ಬಣ್ಣಕ್ಕೆ ತಿರುಗಿ ಅದರಿಂದ ಅದರದ್ದು ಗ್ರೋತು ಕೂಡ ಎಲ್ಲ ಕುಬ್ಜವಾಗಿ ಆಗ್ತವೆ, ಎಲ್ಲ ಸಣ್ಣ ಸಣ್ಣದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕಾಳು ಮೆಣಸದ್ದು ಏನಿರುತ್ತೆ ಅವು ಕೂಡ ಉದ್ರಕ್ಕೆ ಸ್ಟಾರ್ಟ್ ಆಗ್ತವೆ, ಹೂಗಳು ಅವು ಎಲ್ಲನೂ ಉದ್ರಕ್ಕೆ ಸ್ಟಾರ್ಟ್ ಆಗ್ತವೆ.
ಹ್ಞೂ ಓ ಹ್ಞೂ ಹ್ಞೂ
ಇದರಿಂದ ಇದು ಟರ್ಮಿನಲ್ ಶೂಟ್ಸ್ ಏನಿದೆ ಅದನ್ನು ಜಾಸ್ತಿ ತುದಿನೂ ಮತ್ತು ಎಲೆಗಳು, ಹೂವು ಮತ್ತು ಕಾಳುಗಳು ಎಲ್ಲ ಅಂಥದ್ದನ್ನು ಎಫೆಕ್ಟ್ ಮಾಡುತ್ತೆ ಇದು.
ಹ್ಞೂ ತುದಿ. ಹ್ಞೂ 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 ಅಂದರೆ ಇದು ರಸವನ್ನು ಹೀರುವಂಥದ್ದು.
ಇದು ರಸವನ್ನೇ ಇರೋದು.
ಹ್ಞೂ
ಇದರಲ್ಲಿ ಹಿಟ್ಟು ತಿಗಣೆ, ಥ್ರಿಪ್ಸ್ ನುಸಿ ಬಂದು ಇವೆಲ್ಲ ರಸ ಹೀರ್ಕೊಂಡು ಹೋಗ್ತವ.
ಹ್ಞೂ
ಆ ದುಂಬಿ ಚಿಕ್ಕಟದ ಪೋಲು ದುಂಬಿ ಅಂತ ಏನು ಹೇಳಿದ್ವಿ ಅದು ತಿನ್ನುತ್ತೆ.
ಪಳ್ಳುದುಂಬಿ. ಹ್ಞೂ ಹ್ಞೂ ಕಾಂಡ ಕೊರೆಯುವಂಥ ತಿನ್ನುತ್ತೆ.
ಕಾಂಡ ಕೊರೆಯುವಗಳು ಅದು ಕೂಡ ತಿನ್ನೋದೆ.
ಓಹೋ.
ಅವನ್ನ ನಾವೇನಂತೀವಿ ಡಿಫೋಲಿಯೇಟರ್ಸ್ ಅಥವಾ ಆ ಥರ ಬರುತ್ತೆ, ಲೆಪಿಡಾಪ್ಟ್ರಾ ಗ್ರೂಪ್ಸ್ಗಳು ಬರುತ್ತೆ.
ಹ್ಞೂ ಹಾಂ, ಅಗದು ತಿನ್ನುವಂಥದ್ದು.
ಇವು ಸಕ್ಕಿಂಗ್ ಪೆಸ್ಟ್ಗಳು.
ಹಾಂ.
ಸಕ್ಕಿಂಗ್ ಪೆಸ್ಟ್ ಅಂದರೆ ರಸವನ್ನು ಹೀರ್ತಾವ, ಹಳದಿ ಬಣ್ಣಗೆ ತಿರುಗ್ತಿರ್ತಾವ.
ಹ್ಞೂ ಹ್ಞೂ
ಮತ್ತು ಕೆಲವುದರಲ್ಲಿ ಸೂತಿ ಮೋಲ್ಡ್, ಅನಿಡ್ಯೂಸ್ ಈ ಥರನೂ ಕೂಡ ನೋಡ್ತೀವಿ ಸಕ್ಕಿಂಗ್ ಪೆಸ್ಟ್ಗಳಲ್ಲಿ.
ಓಹೋ. ಹ್ಞೂ ಹ್ಞೂ ಅಂದರೆ ಈ ರಸ ಹೀರುವ ಕೀಟಗಳು ಕೆಲವು ವೈರಸ್ ರೋಗಗಳನ್ನು ಹರಡ್ತವೆ,
ಇದರಲ್ಲಿ ಏನು ಆ ಥರ ಏನು ನೋಡಿಲ್ಲ. ಮೀಲಿ ಬಗ್ಸ್ ಹರಡುತ್ತೆ. ಏಲಕ್ಕಿದ್ರಲ್ಲಿ ಇವು ಹರಡ್ತವ.
ಅದು ಬರುತ್ತೆ ಅದು. ಅಂದರೆ ಈ ಹಿಟ್ಟು ತಿಗಣೆ ನಿಯಂತ್ರಣ ಹೇಗೆ ಅಂತೀರಿ?
ಹಿಟ್ಟು ತಿಗಣೆದನ್ನು ಇದು ಹೆಂಗೆ ಅಂದರೆ ಅಫೆಕ್ಟೆಡ್ ಪಾರ್ಟ್ಸ್ಗಳು ಏನಿರುತ್ತೆ ಅವನ್ನೆಲ್ಲ ನಾವು ಡಿಸ್ಟ್ರಾಯ್ ಮಾಡಬೇಕಾಗುತ್ತೆ, ಅವನ್ನೆಲ್ಲ ತೆಗಿಬೇಕು, ಅವನ್ನೆಲ್ಲ ತೆಗೆದು ನಾಶ ಮಾಡಬೇಕಾಗುತ್ತೆ.
ಹ್ಞೂ ತೆಗೆದು ನಾಶಪಡಿಸ್ಬೋದು. ಹಾಂ. ಹ್ಞೂ
ಮತ್ತು ಯಾವಾಗಲೂ ಇದಕ್ಕೆ ಕೆಮಿಕಲ್ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ
ಈ ಡೈಮಿಥೇಟ್ ಅನ್ನೋದು ಅದೊಂದು ಕಾಮನಾಗಿ ಯೂಸ್ ಮಾಡ್ತಾರೆ.
ಹ್ಞೂ
ಅದು 21 ದಿನ ಆದಮೇಲೆ ಸಿಂಪರಣೆ ಮಾಡಬೇಕಾಗುತ್ತದೆ.
ಹ್ಞೂ ಹ್ಞೂ
ಮತ್ತು ನರ್ಸರಿಯಲ್ಲಿ ಈ ಬೇವಿನ ಎಣ್ಣೆ ಅಥವಾ ನೀಮ್ ಗೋಲ್ಡ್ ಅಂತ ಏನು ಹೇಳಿದೆ ಅದನ್ನು ಕೂಡ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಹಿಟ್ಟು ನಿಯಂತ್ರಣ ಮಾಡ್ಬೋದು ಅಂತ.
ಇದರಿಂದ
ಅಂದ್ರೆ ಬೇವಿನ ಮೂಲದ ಕೀಟನಾಶಕ ಬಳಸ್ಕೊಳ್ಳೋದೇ ಒಳ್ಳೇದು.
ಅದು ನೀಮ್ ಗೋಲ್ಡ್ ಅನ್ನೋದು ಏನಿದೆ ಅದನ್ನ ನಾವು ರಿಫರ್ ಮಾಡೋದ್ರಿಂದ ನರ್ಸರಿಯಲ್ಲಿ ಸಣ್ಣ ಸಣ್ಣ ಗಿಡ ಇರೋದ್ರಿಂದ ಬಯೋಲಾಜಿಕಲ್ ಆಗಿ ನಾವು ಯೂಸ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಅದು ಮೊದಲ ಇನಿಷಿಯಲ್ ಸ್ಟೇಜಸ್ ಅಲ್ಲೇ ನಾವು ಕಂಟ್ರೋಲ್ ಮಾಡಿದ್ರೆ ಮತ್ತೆ ಕೆಮಿಕಲ್ಗೆ ಹೋಗೋ ಅವಶ್ಯಕತೆ ಬೀಳಲ್ಲ.
ಏಲಕ್ಕಿ ಈ ಕೊಡಗು ಜಿಲ್ಲೆಯ ಮುಖ್ಯವಾದ ತೋಟದ ಬೆಳೆ ಅಂತ ಹೇಳ್ಬೋದು. ಇದನ್ನ ಈ ಸಾಂಬಾರ ಬೆಳೆಗಳ ರಾಣಿ ಅಂತ ಕೂಡ ಕರೀತಾರೆ.
ಹೌದು.
ಏಲಕ್ಕಿಗೆ ಬರುವಂತ ಮುಖ್ಯವಾದ ಕೀಟಪೀಡೆಗಳು ಯಾವ್ಯಾವು ಅಂತೀರಿ?
ಏಲಕ್ಕಿಗೆ ಯಾವ್ಯಾವ್ದು ಬರುತ್ತೆ ಅಂದ್ರೆ ಥ್ರಿಪ್ಸ್. ಥ್ರಿಪ್ಸ್ ಅನ್ನೋದು ಅದು ಮೇಜರ್. ಅದರಿಂದ ಬಂದ್ಬಿಟ್ಟು ಶೂಟ್ ಅಂಡ್ ಕ್ಯಾಪ್ಸೂಲ್ ಬೋರರ್, ಅಂದ್ರೆ ಕಾಂಡ ಮತ್ತೆ ಕಾಯಿ ಕೊರೆಯುವ ಹುಳಗಳು, ಅವೆರಡು ಬರುತ್ತೆ. ಮತ್ತೆ ಕಂಬಳಿ ಹುಳಗಳನ್ನು ಕೂಡ ನೋಡ್ಬೋದು.
ಮತ್ತೆ ಬೇರು ತಿನ್ನೋ ಹುಳುಗಳು ಬರ್ತವೆ.
ಬೇರು ತಿನ್ನುವ ಹುಳುಗಳು ಅದನ್ನು ಕೂಡ ಮೇಜರ್ ಇದರಲ್ಲಿ ಮಾಡ್ಬೋದು.
ನಾವು
ಇನ್ನೊಂದು ಏಫಿಡ್ ಅಂತಾನೂ ಒಂದು ಬರುತ್ತೆ. ಏಫಿಡ್ ಅಂತ ಬರುತ್ತೆ, ಹೇನುಗಳು.
ಅಂದ್ರೆ ಹೇನು.
ಅದು ರೋಗನ ಕಟ್ಟೆ ಡಿಸೀಸ್ ಅಂತಾರಲ್ಲ, ಕಟ್ಟೆ ರೋಗ, ಅದನ್ನ ಇದು ಟ್ರಾನ್ಸ್ಮಿಟ್ ಮಾಡುತ್ತೆ. ಅದನ್ನ ಪೆಂಟಲೋನಿಯಾ ನಿಗ್ರೋನ ರೋಸ ಅಂತಾನು ಕೂಡ ಹೇಳ್ತಾರೆ.
ಅಂದ್ರೆ ಬಾಳೆ ಹೇನು ಅಂತ ಕರಿತೀವಿ ನಾವು.
ಬಾಳೆ ಏನೇನಿದೆ ಅದೇನೆ ಕಾರ್ಡಮಮ್ಗೂ ಕೂಡ ಬರುತ್ತೆ.
ಈಗ ಮುಖ್ಯವಾಗಿ ನಾವು ಏಲಕ್ಕಿ ಅಂದಾಗ ಕೇಳುವಂತದ್ದು ಥ್ರಿಪ್ಸ್ ಕೀಟಗಳು. ಇವು ಹೇಗೆ ಹಾನಿಯನ್ನು ಉಂಟು ಮಾಡ್ತವೆ ಅಂತ?
ಇವು ಥ್ರಿಪ್ಸ್ ನುಸಿ ಏನ್ ಮಾಡ್ತವೆ ಅಂದ್ರೆ ಪ್ರೌಢನೂ ಇರುತ್ತೆ ಮತ್ತೆ ಮರಿ ಹುಳುಗಳನ್ನು, ಅಂದ್ರೆ ಅಪ್ಸರ ಎರಡೂ ಕೂಡ ಏನ್ ಮಾಡ್ತವೆ, ಕಾಯಿಗಳಿಂದ ರಸಗಳನ್ನ ಇರ್ತಾವ, ಮತ್ತೆ ಹೂಗಳಿಂದನೂ ರಸ ಇರ್ತಾವ. ಈ ಕಾಯಿಗಳು ಹೂಗಳಿಂದ ರಸ ಇರೋದ್ರಿಂದ ಕಾಯಿಗಳು ಬೀಳಕ್ಕೆ ಸ್ಟಾರ್ಟ್ ಆಗ್ತಾವ. ಮತ್ತೆ ಕಾಯಿಗಳಿಂದ ಏನಾಗ್ತಾವ, ಅವೆಲ್ಲ ಸಣ್ಣ ಸಣ್ಣದಾಗ್ತಾ ಹೋಗ್ತಾವ.
ಅಂದ್ರೆ ಒಂದು ಗಾತ್ರ ಕಡಿಮೆ ಆಗುತ್ತೆ.
ಥ್ರಿಪ್ಸ್ ಏನ್ ಮಾಡುತ್ತೆ, ಕಾಯಿಂದ, ಹೂಗಳಿಂದ, ಈವನ್ ಎಲೆಗಳಿಂದನೂ ಕೂಡ ಇದು ರಸ ಹೀರ್ಕೊಂತ ಹೋಗುತ್ತೆ. ಫಸ್ಟ್ ಕಾಳ ಮೇಲೆ ಹೀರಿದಾಗ ಏನ್ ಮಾಡುತ್ತೆ, ಅದು ಸ್ಕ್ರೇಪ್ ಮಾಡುತ್ತೆ. ಒಂದು ಕೆಮಿಕಲ್ ಯೂಸ್ ಬರುತ್ತೆ, ಅದನ್ನ ತಿನ್ಕೊಳ್ಳುತ್ತೆ. ಅದನ್ನ ತಿನ್ಕೊಂಡು ಅಲ್ಲಿಂದ ಅಲ್ಲಿ ನಾವು ಕಜ್ಜಿ ತರ ಸ್ಪಾಟ್ಸ್ಗಳನ್ನ
ಒರಟಾಗುತ್ತದು.
ಕಜ್ಜಿ ತರ ಸ್ಪಾಟ್ಗಳು ಕೂಡ ಕಾಣಿಸ್ತಾವ. ಈ ಥ್ರಿಪ್ಸ್ ಬಂತಂದ್ರೆ ಕಜ್ಜಿ ತರ ಸ್ಪಾಟ್ ಇದೆ ಅಂತ ಅರ್ಥ. ಮತ್ತೆ ಅದಾದ್ಮೇಲೆ ಅದ್ರ ಒಳಗಡೆ ಇರೋದು ಕಾಳೆಲ್ಲ ತಿನ್ನೋದ್ರಿಂದ ಅದು ಎಂಟಿ ಆಗುತ್ತೆ ಕಾಳು, ಮತ್ತೆ ಅದ್ರದ್ದು ಶೇಪ್ ಕೂಡ ಹೋಗ್ಬಿಡುತ್ತೆ. ಅದರಿಂದ ಅಂತ ಹರಮನು ಏನು ಬರಲ್ಲ, ಎಲ್ಲ ಪೀಚ್ ಕಾಯಿಗಳಂತಾರಲ್ಲ ಆ ತರ ಜೊಳ್ಳು ಕಾಯಿಗಳು ಆಗ್ಬಿಡ್ತಾವ.
ಅಂದ್ರೆ ಯಾವಾಗ ಹೆಚ್ಚು ಕಂಡು ಬರ್ತವೆ ಇವು?
ಇವು ಒಂದು ಸೆಪ್ಟೆಂಬರ್ ಇಂದ ಅಕ್ಟೋಬರ್ ಈ ಟೈಮಲ್ಲಿ ಬಹುಮುಖ್ಯವಾಗಿ ನಾವು ಆ ಟೈಮಲ್ಲಿ ತುಂಬಾನೇ ಥ್ರಿಪ್ಸ್ ಬರ್ತಾವೆ.
ಮಳೆ ಕಡಿಮೆ ಆದಾಗ ಮತ್ತೆ ಮುಂದಿನ ಮಳೆ ಬರೋವರೆಗೂ ಬರ್ತಲೇ ಇರುತ್ತೆ
ಇದು. ಕಂಟಿನ್ಯೂಸ್ ಇದಿರುತ್ತೆ ಫೀಲ್ಡ್ ಅಲ್ಲಿ, ಯಾವಾಗ ಬೇಕಾದ್ರೂ ನಾವು ನೋಡ್ಬೋದು ಇದನ್ನ.
ಅಂದ್ರೆ ನಿಯಂತ್ರಣ ಹೇಗೆ ಮಾಡೋದು ಅಂತೀರಿ ಈ ಥ್ರಿಪ್ಸ್ಗಳನ್ನ ಏಲಕ್ಕಿ ಬೆಳೆನಲ್ಲಿ?
ಇದು ಈ ಶೇಡ್ ಒಂದೇನಿರುತ್ತೆ, ಶೇಡ್ ಅನ್ನು ಕೂಡ ನಾವು ಇದರಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು. ಶೇಡ್ ಇದ್ದು ಅಲ್ಲಲ್ಲಿ ಶೇಡ್ನ ಚೇಂಜ್ ಮಾಡೋದು, ನರ್ಸರಿ ಏನಾದ್ರು ಇತ್ತಂದ್ರೆ ಆ ಥರ ಎಲ್ಲ ಮಾಡ್ಕೋಬೇಕಾಗುತ್ತೆ. ಮತ್ತು ಇವಕ್ಕೆ ಕೆಮಿಕಲ್ ಕೂಡ ಯೂಸ್ ಮಾಡಬೇಕು. ಫಾಸ್ಮೋಮಿಡಾನ್ ಅಂತ ಹೇಳಿ 0.5 ಮಿಲಿಮೀಟರ್, ಮತ್ತು ಥಯೋಮಿಥೇಟ್ ಅಂತ ಹೇಳಿ 1.7 millilitre dimethoate. ಈ ಸಕ್ಕಿಂಗ್ ಪೆಸ್ಟ್ಗಳಿಗೆಲ್ಲ ನಾವು 1.7 ಮಿಲಿಲೀಟ್ರಲ್ಲಿ ಯೂಸ್ ಮಾಡ್ಬೋದು. ಈ ಥರ ಇದು ಥ್ರಿಪ್ಸ್ ನ್ಯೂಸನ್ನು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೋದು.
ಇನ್ನೊಂದು ತಾವು ತಿಳಿಸಿದ್ದು ಕಾಂಡ ಮತ್ತು ಕಾಯಿ ಕೊರಿಯುವಂಥ ಹುಳು, ಇದು ಮುಖ್ಯವಾಗಿ ಹೇಗೆ ಹಾನಿ ಮಾಡುತ್ತೆ ಅಂತೀರಿ?
ಇದು ಆ್ಯಕ್ಚುಲಿ ಕಾಂಡ ಮತ್ತು ಕಾಯಿ ಕೊರೆಯುವಳು ನಮಗೆ ಗೊತ್ತಿರಂಗೆ ಇದು ಪತಂಗ ಜಾತಿಗೆ ಸೇರಿರುತ್ತೆ. ಕೊನೆಗತಸ್ ಫಂಕ್ಟಿಫೆರಾಲಿಸ್ ಅಂತ ಹೇಳಿ. ಇದು ಹಳದಿ ಕಲರ್ ಇರುತ್ತೆ, ಅಂದರೆ ತುಂಬ ತೆಳು ಹಳದಿ ಕಲರ್ ಇದೆ. ಅದ್ರ ಮೇಲೆ ಕಪ್ಪು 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 ಚುಕ್ಕಿಗಳಿರುತ್ತೆ. ತುಂಬ ಸಣ್ಣ ಹುಳು ಇರುತ್ತೆ ಇದು. ಇದೇನು ಮಾಡುತ್ತೆ, ಈ ಕೊರ್ಕೊಂಡು ಹೋಗುತ್ತೆ, ಬೋರ್ ಮಾಡುತ್ತೆ. ಲೀವ್ಸ್ ಇನ್ನೂ ಫೋಲ್ಡ್ ಆಗಿರಲ್ಲ, ಆ ಲೀವ್ಸ್ ಒಳಗೆ ಹೋಗುತ್ತೆ. ಲೀವ್ಸ್ ಒಳಗೆ ಹೋಗಿ ಅದನ್ನ ತಿನ್ನೋಕೆ ಸ್ಟಾರ್ಟ್ ಮಾಡುತ್ತೆ. ತಿನ್ನೋಕೆ ಮಾಡೋದ್ರಿಂದ ಅದು ಎಲೆಗಳು ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಬಂದ್ಬಿಟ್ಟು ಕಾಂಡ ಉರಿಯೋದೆಲ್ಲ ಸೆಂಟ್ರಲ್ ಸುಳಿನೂ ಕೂಡ ಕೊರಿಯಕ್ಕೆ ಹೋಗುತ್ತೆ. ಸುಳಿನೂ ತಿಂದು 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 ಸುಳಿ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕೊರಿಯವು ಯಾವ್ಯಾವ್ದು ಬರುತ್ತೆ ಅವು ಹೇಳಿದ್ನಲ್ಲ ಅವಾಗೆ ಡೆಡ್ ಆರ್ಟ್, ಆ ಥರ ಇದನ್ನ ನಾವು ನೋಡು ಹಿಂಗೆ ಹೇಳಿದ್ರೆ ಅದು ಈಸಿಯಾಗಿ ಹೊರಗಡೆಗೆ ಬಂದ್ಬಿಡುತ್ತೆ.
ಅಂದ್ರೆ ಈ ಸಕ್ಕರ್ಸ್ ಅಂತೀವಲ್ಲ, ಅಲ್ಲಿಗೂ ಕೊರೆಯುತ್ತೆ ಇದು.
ಮಧ್ಯ ಯಾವ್ದು ಬರುತ್ತೆ ಅದ್ರ ಒಳಗೆ ಕೊರ್ಕೊಂಡು ಅದು ಈಸಿಯಾಗಿ ಹೊರಗೆ ಬರಂಗ್ ಮಾಡುತ್ತೆ.
ಕೊತ್ತುಗಳನ್ನು ಕೊರೆಯುತ್ತೆ.
ಆಮೇಲೆ ಕಾಯಿಗಳನ್ನ ಕೊರಿಯೋದ್ರಿಂದ ಕಾಯಿಗಳದ್ದು ಒಳಗಡೆದು ಎಲ್ಲ ಬೀಜಗಳನ್ನ ತಿಂದ್ಬಿಡುತ್ತೆ.
ಬೀಜಗಳನ್ನ ತಿಂತವೆ,
ಮತ್ತು ಇವನು ಕೂಡ ಮಳೆ ಬಂದಾಗ ನೀರು ಒಳಗೆಲ್ಲ ಹೋಗಿ ಕೊಳೆಯೋದಿಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇದು ಡಿಸೆಂಬರ್, ಜಾನ್ವರಿ, ಏಪ್ರಿಲ್, ಮಾರ್ಚ್ ಈ ಟೈಮಲ್ಲಿ ನಾವು ತುಂಬಾ ನೋಡ್ತೀವಿ.
ಅಂದ್ರೆ ಮಳೆ ಕಡಿಮೆ ಆದ್ಮೇಲೆ ಇದು ಹಾನಿ ಜಾಸ್ತಿ
ಥ್ರೂ ಔಟ್ the year ಇರುತ್ತೆ ಇದು, ವರ್ಷ ಪೂರ್ತಿ ನಾವು ನೋಡ್ಬೋದು ಇದನ್ನ.
ಅಂದ್ರೆ ಏನು ನಿರ್ವಹಣಾ ಕ್ರಮ ಅನುಸರಿಸಬಹುದು ಅಂತೀರಿ ಈ ಕಾಂಡ ಮತ್ತೆ ಕಾಯಿ ಕೊರಿಯುವ ಹುಳುವಿನ ವಿರುದ್ಧ?
ಇದೇನ್ ಮಾಡ್ಬೇಕಂದ್ರೆ ಇದು ಡೆಡ್ ಹಾರ್ಟ್ ಏನೇನು ಬರ್ತಾವ ಆ ಪ್ಲಾಂಟ್ಸ್ಗಳನ್ನ ಅಥವಾ ಆ ಟಿಲ್ಲರ್ಸ್ಗಳನ್ನ ತೆಗೆದು ಡಿಸ್ಟ್ರಾಯ್ ಮಾಡಬೇಕು. ಮತ್ತು ಆಮೇಲೆ ಕೆಮಿಕಲ್ಸ್ ಇಂದ ಯೂಸ್ ಮಾಡ್ಬೋದು. ಈಗ ಹೆಂಗಂದ್ರೆ ಇದು ಕೆಮಿಕಲ್ ಕಂಟ್ರೋಲು ಇನಿಷಿಯಲ್ ಸ್ಟೇಜಲ್ಲೇ ನಾವು ನೋಡ್ಕೊಂಡು ಇದನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಇದು ಬಚಾವ್ ಆಗುತ್ತೆ. ಇಲ್ಲ ಅಂದ್ರೆ ಲೇಟರ್ ಸ್ಟೇಜಸ್ ಅಲ್ಲಿ ನೀವು ಕೆಮಿಕಲ್ಸ್ ಹಾಕ್ತೀವಿ ಅಂದ್ರೂ ಇದು ಕಂಟ್ರೋಲ್ ಆಗೋದಿಲ್ಲ, ಒಳಗಡೆ ಸೇರ್ಕೊಳ್ಳುತ್ತೆ, ಡ್ಯಾಮೇಜ್ ಮಾಡ್ಕೊಂತ ಹೋಗುತ್ತೆ ಇದು.
ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ,
ಇದಕ್ಕೆ ನಾವು ಮಾನೋಕ್ರೋಟೋಪಾಸ್ ಯೂಸ್ ಮಾಡ್ಬೋದು. ಅದು ಒಂದು 1 ml per litre use ಮಾಡ್ತೀವಿ. ಕಾರ್ಬರಿಲ್ಲು ಅದೊಂದು 4 grams per litre, chlorpyrifos 1 ml. ಈ ಥರ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನ ಯೂಸ್ ಮಾಡಿ ಇದನ್ನೊಂದು ತಡಿಬೋದು.
ಇದು ಮುಖ್ಯವಾಗಿ ಕಾಂಡ ಮತ್ತೆ ಕಾಯಿ ಕೊರಿಯುವಂಥ ಹುಳು. ಇನ್ನು ಬೇರು ತಿನ್ನುವಂಥ ಹುಳುಗಳು ಕೂಡ ಬರ್ತವೆ ಅಂತ ತಾವು ಹೇಳಿದ್ರಿ. ಇವು ಯಾವಾಗ ಕಂಡು ಬರ್ತವೆ ಅಂತೀರಿ ಬೇರು ತಿನ್ನುವಂಥ ಹುಳುಗಳು?
ಬೇರು ತಿನ್ನುವಂಥದ್ದು ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ಜಾನ್ವರಿ, ಫೆಬ್ರವರಿ ಈ ಥರ ಆ ಮಂತ್ಗಳಲ್ಲಿ ಜಾಸ್ತಿ ಕಾಣಿಸ್ತವೆ.
ಅಂದ್ರೆ ಈ ಗೊಣ್ಣೆ ಹುಳುಗಳು ಅಂತೀವಲ್ಲ,
ಇವು ಗೊಣ್ಣೆ ಹುಳುಗಳೇ. ಈಗ ನೀವು ತೆಂಗಿನದ್ರಲ್ಲಿ ಅಥವಾ ಶುಗರ್, ಕಬ್ಬು,
ಕಬ್ಬಿನಲ್ಲಿ ಬರುತ್ತೆ.
ಎಲ್ಲದರಲ್ಲೂ ಇದು ತುಂಬಾನೇ, ಇದಕ್ಕೆ ತುಂಬಾನೇ ಹೋಸ್ಟ್ ಇದೆ. ಒಂದ್ 200 ಮೇಲೆ ಇದಾವೆ. ಅಡಿಕೆನಲ್ಲೂ 200 ಮೇಲೆ ಇದಾವೆ ಇದಕ್ಕೆ ಅನ್ಸುತ್ತೆ.
ಅಂದ್ರೆ ಇದು ಈ ಮೊದಲ ಮಳೆ ಬಂದದ್ರಿಂದ ರಾತ್ರಿ ಹೊರಗಡೆ ಬರುತ್ತೆ.
ಅಲ್ಲಿ ತನಕ ಅದು ಇದ್ರೊಳಗೆ ಇರುತ್ತೆ, ಡಯಾಪಾಸಿಗೆ ಹೋಗಿರುತ್ತೆ. ಆಮೇಲೆ ಈ ಮಾನ್ಸೂನ್ ಅಂತ ಏನಿದೆ ಅದು ಬಂದ ತಕ್ಷಣ ಅದು ಹೊರಗಡೆ ಬರುತ್ತೆ. ಅದ್ರದ್ದು ಮರಿ ಹುಳುಗಳು ಒಂದು ಸಿ ಆಕಾರದಲ್ಲಿ ಇರುತ್ತೆ. ಇದು ರೂಟ್ ಗ್ರಬ್ ಅಂತ ಹೇಳಿ, ಇದು ಬೀಟಲ್ ಗ್ರೂಪಿಗೆ ಸೇರೋದ್ರಿಂದ ಸಿ ಆಕಾರದಲ್ಲಿ ಇದ್ದು ಅದು ಬಿಳಿ ಇರುತ್ತೆ.
ಹೌದು.
ಗೊಣ್ಣೆ ಹುಳು ಅಂತ ಕರೆಯೋದೇ ಅದಕ್ಕೋಸ್ಕರ.
ಹೌದೌದು.
ಇದು ಮತ್ತೆ ಎಲ್ಲಿ ಗೊಬ್ಬರಗಳಲ್ಲಿ ಆ ಥರ ಬೆಳೆಯೋದು.
ಗೊಬ್ಬರದಲ್ಲೂ ತಿನ್ನುತ್ತೆ ಪ್ರಾರಂಭದಲ್ಲಿ.
ಅಲ್ಲಿ ಇದ್ಕೊಂಡು ಆಮೇಲೆ ಇವು ಬಂದು ರೂಟಿಗೆ ಈ ಇದರಲ್ಲಿ ಏನಾಗುತ್ತೆ, ಏಲಕ್ಕಿ ಇದರಲ್ಲಿ ಇದು ಬೇರುಗಳಿಗೆ ಬಂದು ಅಟ್ಯಾಕ್ ಮಾಡುತ್ತೆ.
ಬೇರು ತಿಂತವೆ. ಹಾಂ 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 ಹಾಂ. ಹ್ಞೂ ಹ್ಞೂ
ಬೇರುಗಳಿಗೆ ಬಂದು ಅಟ್ಯಾಕ್ ಮಾಡಿ ಬೇರುಗಳನ್ನೆಲ್ಲ ತಿಂತಾ ಹೋಗುತ್ತೆ. ಆ ಬೇರುಗಳದೆಲ್ಲ ಸತ್ವಗಳೆಲ್ಲ ಕಳ್ಕೊಳ್ಳುತ್ತೆ, ಅದಕ್ಕೆ ಹೀರೋಕ್ಕಾಗೋದಿಲ್ಲ ಏನೇ ಒಂದನ್ನು.
ಹ್ಞೂ ಹ್ಞೂ. ಹಾಂ, ಅಂದರೆ ಒಣಗಿಬಿಡುತ್ತೆ,
ಅದರಿಂದ ಹಳದಿಯಾಗಿ ಗಿಡ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಒಣಗೋಗುತ್ತೆ. ಅಂದರೆ ಮುಖ್ಯವಾದ ಕೀಟನೇ ಇದು ಒಂದು ರೀತಿ. ಹ್ಞೂ
ಬೇರೆವೆಲ್ಲ ಮೇಲ್ಗಡೆದನ್ನು ತಿನ್ನೋದ್ರಿಂದ ನಮಗೆ ಅಟ್ಲೀಸ್ಟ್ ಏನು ಕಂಟ್ರೋಲ್ ಮಾಡ್ಬೋದು ಅಂತ ಹೇಳಿ ಗೊತ್ತಾಗ್ತಿರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಇದು ಬೇರೆದಿರೋದ್ರಿಂದ ಕೆಳಗೆ ತಿನ್ನೋದ್ರಿಂದ ಅಷ್ಟು ಅದು ಮೇಲ್ಗಡೆ ಪರಿಣಾಮ ಬೀರೋ ತನಕ ಗೊತ್ತಾಗಲ್ಲ.
ಹ್ಞೂ
ಇದು ಮೇಜರ್ ಇರುತ್ತೆ, ಇದನ್ನು ನಾವು ಕಂಟ್ರೋಲ್ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಮುಖ್ಯವಾಗಿ ಬೇರು ತಿನ್ನುವಂಥ ಹುಳು. ಇದರ ನಿಯಂತ್ರಣ ಹೇಗೆ ಅಂತೀರಿ?
ನಾವು ಬೇರು ತಿನ್ನುವ ಹುಳುಗಳಿಗೆಲ್ಲ ಸಾಯಿಲ್ಗೆ ಏನಾದ್ರು ಹಾಕಬೇಕು ಅಂದರೆ ಈ ಫೋರೇಟು, ಕಾರ್ಬೋಫ್ಯೂರಾನು ಈ ಥರ ಗ್ರ್ಯಾನ್ಯೂಲ್ಸ್ ಹರಳುಗಳನ್ನ ಹಾಕಬೇಕಾಗುತ್ತೆ.
ರೂಪದ ಕೀಟನಾಶಕ ಹಾಕ್ಕೋಬೇಕು. ಹ್ಞೂ ಹ್ಞೂ
ಹರಳುಗಳನ್ನ ಹಾಕಿ ಅದನ್ನು ಮಣ್ಣುಗಳ ಜೊತೆ ಮಿಶ್ರ ಮಾಡಬೇಕಾಗುತ್ತೆ.
ಹ್ಞೂ
ಮತ್ತು ಇವು ಬೀಟಲ್ಸ್ಗಳೆಲ್ಲ ಏನಿರ್ತಾವ ಅಂದರೆ ಒಂದೊಂದು ಕಡೆ ಹೋಗಿ ಹೋಗಿ ಸೆಟ್ಲ್ ಆಗ್ತಿರ್ತವೆ.
ಹ್ಞೂ ಹ್ಞೂ.
ಅದರಿಂದ ಅವನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಅವನ್ನ ಡೆಸ್ಟ್ರಾಯ್ ಮಾಡೋದು.
ಹಾಂ, ಅಂದರೆ ಈ ಮೊದಲ ಮಳೆ ಬಂದ ದಿನದ ರಾತ್ರಿನಲ್ಲಿ ಬರ್ತವೆ ಇವು. ಅವಾಗ ನಾವು ಹಾಂ,
ಅವು ನೀಮ್ ಗಿಡಗಳು ಈ ಥರ ಎಲ್ಲ ಅಂಥವನ್ನ ತೊಗೊಂಡು ಕಲೆಕ್ಟ್ ಮಾಡಿಕೊಂಡು ಡೆಸ್ಟ್ರಾಯ್ ಮಾಡಬೇಕಾಗುತ್ತೆ.
ಓಹೋ, ಸಂಗ್ರಹಿಸಿ ನಾಶಪಡಿಸ್ಬೇಕು. ಹ್ಞೂ
ಮತ್ತು ನಾವೇನೇ ಕೆಮಿಕಲ್ ಹಾಕೋಕ್ಕೆ ಮುಂಚೆ ಅದು ಸಾಯಿಲ್ ಏನಿರುತ್ತೆ ಅದೊಂದು ಸ್ವಲ್ಪ ಕೆದಕಬೇಕಾಗುತ್ತೆ.
ಹ್ಞೂ ಹಾಂ ಹ್ಞೂ
ಕೆದಕಿ ಹಾಕೋದ್ರಿಂದ ಅದು ಇದ್ರ ರೂಟ್ಗೆ ಹೋಗಿ ಅಟ್ಯಾಕ್ ಆಗುತ್ತೆ.
ಹ್ಞೂ. ಹಾಂ, ಅಂದರೆ ಏನು ಹರಳು ಯೂಸ್ ಮಾಡ್ಬೋದು, ಕ್ಲೋರೋಫೈರಿಪಾಸ್ನು ಬಳಸ್ಬೋದು ಅನ್ಸುತ್ತೆ.
ಇದು ಹರಳನ್ನು ಜಾಸ್ತಿ ಯೂಸ್ ಮಾಡ್ಬೋದು ನಾವು. ಕ್ಲೋರೋಪೈರಿಪಾಸ್ನು ಬಳಸ್ಬೋದು.
ಹಾಂ ಹಾಂ,
ಆ ಕೆಮಿಕಲ್ಲು ಎಲ್ಲ ಭೂಮಿದು ಈಗ ಟರ್ಮೈಟ್ ಅಂತ ಒಂದೇನೆ ಅಂಥವಕ್ಕೂ ಎಲ್ಲದಕ್ಕೂ ಗೆದ್ದಲು ಇದಕ್ಕೆಲ್ಲದಕ್ಕೂ ಬರುತ್ತೆ.
ಗೆದ್ದಲು. ಹ್ಞೂ ಅಂದರೆ 1 ಲೀಟ್ರ್ ನೀರಿಗೆ ಒಂದು 2 ಮಿಲಿ ಲೀಟ್ರು ನಾವು ಸಿಂಪಡಣೆ ಮಾಡ್ಬೋದು.
ಹಾಕ್ಕೊಂಡು ಸ್ಪ್ರೇ ಮಾಡು.
ಹಾಂ ಹಾಂ ಹಾಂ. ಇನ್ನೊಂದು ತಾವು ತಿಳಿಸಿದ್ದು ಅಂದರೆ ಹೇನು ಅಂತ ಏಲಕ್ಕಿ ಬೆಳೆನಲ್ಲಿ ಇದು ಮುಖ್ಯವಾಗಿ ಯಾವಾಗ ಕಂಡುಬರುತ್ತೆ ಅಂತೀರಿ?
ಏಲಕ್ಕಿ ಬೆಳೆಯಲ್ಲಿ ಹೇನು, ಇದು ಪೆಂಟಲೋನಿಯಾ ನಿಗ್ರೋನರ್ವೋಸ ಅಂತ ಹೇಳಿ, ಇದೊಂದು ಜೂನ್ ಜುಲೈ ಈ ಮಂತ್ಗಳಲ್ಲಿ ಕಾಣುತ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ.
ಇದೇನು ಮಾಡುತ್ತೆ ಅಂದರೆ ಇದು ಒಂದು ಸಕ್ಕಿಂಗ್ ಪೆಸ್ಟ್ ಆಗಿರೋದ್ರಿಂದ ಏಫಿಡ್ ಹೇನು ರಸ ಹೀರೋದ್ರಿಂದನೇ ರಸ ಹೀರುತ್ತೆ, ಮತ್ತು ಅವೆಲ್ಲ ಹಳದಿ ಬಣ್ಣಗಳಾಗ್ತಾ ಹೋಗ್ತಾವೆ, ಅವೆಲ್ಲ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ.
ರಸ ಹೀರುವಂಥ. ಹ್ಞೂ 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 ಹ್ಞೂ.
ಆದರೆ ಇದು ಏನಂದರೆ ಕನ್ಸೀಲ್ಡ್ ಪ್ಲೇಸಸ್ ಅಂತಾರೆ, ಅಂದರೆ ಗೊತ್ತಾಗದಿರೋ ಜಾಗಗಳಲ್ಲಿರೋದು.
ಹಾಂ, ಅಂದರೆ ಸುಳಿ ಒಳಗಡೆ ಸೇರ್ಕೊಳ್ಳೋದು.
ಹಿಂಗೆ ಎಲೆ ಹಿಂಗೆ ಕವರಿಂಗ್ ಇರುತ್ತಲ್ಲ, ಆ ಥರದ್ರ ಒಳಗೆ ಇತ್ಕೊಂಡು ಇದು ತಿನ್ಕೊಂಡು ಹೋಗ್ತಾ ಇರುತ್ತೆ, ಕಾಣಿಸಲ್ಲ.
ಹ್ಞೂ, ಎಲೆ ಕವಚ. ಹ್ಞೂ ಹ್ಞೂ. ಅಂದರೆ ನಮಗೆ ಕಾಣಿಸೋದೇ ಇಲ್ಲ ಅದು.
ಇದರಲ್ಲಿ ಜಾಸ್ತಿ ಟ್ರಾನ್ಸ್ಮಿಟ್ ಅಂದರೆ ಸ್ವಲ್ಪ ಓಪನ್ ಮಾಡಿ ನೋಡಿದ್ರೆ ಅವು ನಮಗೆ ಕಾಣಿಸ್ತವೆ, ಇಲ್ಲಾಂದರೆ ಅದು ಇದು ಮೇಜರಾಗಿ ನಂಜಾಣು ಏನಿದೆ ವೈರಸ್ ನಂಜಾಣು ಅದನ್ನು ಸ್ಪ್ರೆಡ್ ಮಾಡುತ್ತೆ.
ಹ್ಞೂ ಹಾಂ ಹ್ಞೂ. ಅಂದರೆ ಕಟ್ಟೆ ರೋಗ ಅಂತೀವಲ್ಲ.
ಕಟ್ಟೆ ಡಿಸೀಸು ಅದು ವೈರಸ್ಸಿಂದ ಬರುತ್ತೆ.
ಹ್ಞೂ
ಆ ವೈರಸನ್ನು ಇದು ಟ್ರಾನ್ಸ್ಮಿಟ್ ಮಾಡೋದ್ರಲ್ಲಿ ಮೇಜರ್ ಪ್ಲೇ ಮಾಡುತ್ತೆ. ಇದು ಡ್ಯಾಮೇಜಿಗಿಂತ ಈ ವೈರಸ್ನ ಟ್ರಾನ್ಸ್ಫರ್ ಮಾಡೋದೇ ಜಾಸ್ತಿ ಆಗಿರುತ್ತೆ.
ಅಂದರೆ ಕಟ್ಟೆ ರೋಗ ಉಂಟು ಮಾಡೋದಕ್ಕೆ ಇದೇ ಕಾರಣ, ಹರಡೋದಕ್ಕೆ.
ಅದರಿಂದ ಇದು ಜಾಸ್ತಿ ಡ್ಯಾಮೇಜನ್ನು ನಾವು ನೋಡ್ಬೋದು.
ಅಂದರೆ ಈ ಬಾಳೆ ಹೇನನ್ನು ನಿಯಂತ್ರಣ ಮಾಡೋದ್ರಿಂದ ಈ ಕಟ್ಟೆ ರೋಗವನ್ನು ನಿಯಂತ್ರಣ ಮಾಡ್ಬೋದು.
ಬಾಳೆಗೆ ಏನು ಬರುತ್ತೆ ಏನೋ ಅದೇ ಸೇಮ್ ಏನು ಇದಕ್ಕೂ ಬರುತ್ತೆ.
ಇದಕ್ಕೂ ಬರುತ್ತೆ. ಹಾಂ.
ನಾವು ಅಲ್ಲಿ ಏನು ಕಂಟ್ರೋಲ್ ಮೆಷರ್ಸ್ ತೊಗೊತೀವೋ ಅದನ್ನು ಇಲ್ಲಿಗೆ ತೊಗೊಂಡ್ರೆ ಇದು ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ.
ಅದೇ ಆಲ್ಟರ್ನೇಟಿವ್ ಹೋಸ್ಟಸ್ ಏನೇನಿರುತ್ತೆ ಇದಕ್ಕೆ, ಕೊಲೊಕೇಶಿಯಾ ಅದು ಇದು ಅಂತ ಹೇಳಿ ಅವನ್ನೆಲ್ಲ ರಿಮೂವ್ ಮಾಡಬೇಕಾಗುತ್ತೆ.
ಮತ್ತು ಈ ಹುಲ್ಲು ಕಳೆಗಳೆಲ್ಲ ಇರ್ತಾವಲ್ಲ ಅಲ್ಲಿ.
ಅದೇ ಆ ಕಳೆಗಳನ್ನೆಲ್ಲ ರಿಮೂವ್ ಮಾಡಬೇಕು.
ಹ್ಞೂ
ಅಫೆಕ್ಟೆಡ್ ಪೋರ್ಷನ್ ಒಂದು ಸ್ವಲ್ಪ ಅದನ್ನು ಡೆಸ್ಟ್ರಾಯ್ ಮಾಡಬೇಕಾಗುತ್ತೆ.
ಹ್ಞೂ
ಮತ್ತು ಕೆಮಿಕಲ್ ಏನಾದ್ರು ಇದ್ದರೆ ಇದು ಫಾಸ್ಮೋಮಿಡಾನು 1 ml per litre ಅಥವಾ ಡೈಮಿಥೈಟ್ 1.7 ml per litre, ಈ ಥರ ಡಿಫ್ರೆಂಟ್ ಕೆಮಿಕಲ್ಸ್ನ ಯೂಸ್ ಮಾಡಿ ಇದನ್ನು ಕಂಟ್ರೋಲ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ. ಅಂದರೆ ಇದು ರಸ ಹೀರೋ ಕೀಟ ಆಗಿರೋದ್ರಿಂದ ಆ ರೀತಿಯ ಒಂದು ಕೀಟನಾಶಕಗಳನ್ನು ಬಳಸ್ಕೊಂಡು ನಿಯಂತ್ರಣ ಮಾಡಬೇಕು ಅಂತೀರಿ.
ಹ್ಞೂ ಹ್ಞೂ ಹೌದು. ಹ್ಞೂ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳನ್ನು ಬಾಧಿಸುವಂಥ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ HC Latha ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 8884525995. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 8884525995. ತುಂಬ ಸಂತೋಷ ಡಾಕ್ಟರ್ ಲತಾ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಯನ್ನು ಬಾಧಿಸುವಂಥ ಕೀಟಪೀಡೆಗಳು, ಅವುಗಳ ನಿರ್ವಹಣಾ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you sir.
ರೈತ ಬಾಂಧವರೇ, ಇದುವರೆಗೆ ಕರಿಮೆಣಸು ಮತ್ತು ಏಲಕ್ಕಿ ಬೆಳೆಗಳನ್ನು ಬಾಧಿಸುವ ಕೀಟಪೀಡೆಗಳು ಮತ್ತು ಅವುಗಳ ನಿರ್ವಹಣಾ ಕ್ರಮ ಈ ಕುರಿತು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯದ ಮಡಿಕೇರಿಯ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರದ ಕ್ಷೇತ್ರ ಅಧೀಕ್ಷಕರು ಹಾಗೂ ಕೀಟಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ HC Latha ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.